ಏ ತಂದು ಕೊಡ್ರಪ್ಪ, ಏ ತಂದು ಕೊಡ್ರಪ್ಪ, ಏ ತಂದು ಕೊಡ್ರಪ್ಪ, ಏ ತಂದು ಕೊಡ್ರಪ್ಪ, ಏ ತಂದು ಕೊಡ್ರಪ್ಪ.
ಏನು ತಿಂತೀಯ ತಿಮ್ಮಪ್ಪ?
ಅಪ್ಪ ದೇವ್ರೆ.
ಏನು ತಿಂತೀನಪ್ಪ?
ಅಪ್ಪ ದೇವ್ರೆ.
ಏನು ತಿಂತೀನಪ್ಪ?
ಹಾಂ.
ಏನು ತಿಂತೀಯ?
ಹಾಂ.
ಏನು ತಿಂತೀಯಾ?
ಇಡ್ಲಿ ಸಾಂಬಾರು ತಗೊಂಬರಪ್ಪ, ಕಟ್ಕೊಂಬರಪ್ಪ.
ತಿಂತೀಯಾ?
ಹಾಂ, ಇಡ್ಲಿ ಸಾಂಬಾರು ಚಟ್ನಿ ಪಟ್ಟಿ ತರಬೇಡಪ್ಪ.
ಇಡ್ಲಿ ಸಾಂಬಾರಾ?
ಇಡ್ಲಿ ಸಾಂಬಾರ ಕಿತ್ತಾಕಿ ಅವರೇ ಕಟ್ಕೊಂಬರಪ್ಪ.
ಹಾಂ. ತಿಂತೀಯಾ?
ತಿಂತಪ್ಪ.
ಸರಿ ತಿಮ್ಮಪ್ಪ.
ಓ.
ಇಡ್ಲಿ ಸಿಗಲಿಲ್ಲ.
ಹಾಂ.
ತಗೋ, ಇಡ್ಲಿ ಸಿಗಲಿಲ್ಲ. ಹಾಂ, ಬರೀ ಇಡ್ಲಿ ಚಟ್ನಿ ಐತಂತಂದರು, ಅದಕ್ಕೆ ಕುಷ್ಕ ತಂದಿದ್ದೀನಿ ನೋಡು. ಕುಷ್ಕ ಕುಷ್ಕ ಅದು ತಿನ್ನು ಮತ್ತೆ.
ಸುಮ್ಮನೆ ಕಟ್ಟಿಯಾ?
ಹಾಂ, ತುಂಬ ಗಟ್ಟಿ ತಿನ್ನು.
ಸ್ವಲ್ಪ ಸುಡುತ್ತಾರಪ್ಪ.
ಹಾಂ.
ಸುಡುತ್ತಾ?
ಇಲ್ಲ, ತಣ್ಣಗಿದೆ ನೋಡು, ಅಷ್ಟೊಂದು ಸುಡ್ತಾ ಇಲ್ಲ.
ನೀರು ನೀರು ಅಪ್ಪ.
ನೀರು ನಿನ್ನ ಹಿಂದೆ ಇದಾವ ಇತ್ತಾ?
ಬರ್ಲ, ನನಗೆ ಇನ್ನೂ ಕಷ್ಟ ಬರಪ್ಪ ಅದ್ರಲ್ಲ.
ಹಾಂ.
ನನಗೆ ಇನ್ನೂ ಕಷ್ಟ ಬರಲ್ಲ.
ಹಾಂ.
ಅದಕ್ಕಪ್ಪ ದೇವ್ರೆ, ಆದ್ರೆ ಇನ್ನಂತ ದೇವ್ರು ನನಗೆ ಸಿಗೋದು.
ಅಲ್ಲ ತಿಮ್ಮಪ್ಪ, ಇದೇನಿದು ಹೇಳು?
ಯಪ್ಪ, ಮುಲಮ್ ತಂದು ಕೊಡ್ತೀಯ?
ಎಷ್ಟು ಚೆನ್ನಾಗಿ ನಿನ್ನ ಇಟ್ಟಿದ್ದೆ ನಾನು.
ರಾಜಧಾನಿ ಏನು ಮಾಡ್ತೀಯಪ್ಪ?
ಹಾಂ.
ರಾಜಧಾನಿ ಏನಪ್ಪ, ಬೇಕು ಬೇಕು ಸವಲತ್ತು ಕೊಟ್ಟು ತಂದು ಕೊಟ್ಟು ಕಡೆಯವರು.
ಮತ್ತೆ ಯಾಕೆ ಹಿಂಗೆ ಮಾಡ್ಕೊಂಡು ನೀನು? ನೋಡಿ, ಈಗ ಪರಿಸ್ಥಿತಿ ನೋಡ್ಕೊ ನೀನು.
ಅವ್ರು ಮಾಡಿರಪ್ಪ ಅದು ಸತ್ಯ.
ಅವ್ರು ಮಾಡಿಲ್ಲ, ಸ್ವಲ್ಪ ಸುಧಾರಿಸ್ಕೋಬೇಕು ನೀನು ಅಷ್ಟೇ.
ಅವರು ಕೆಲಸ ಮಾಡಿದ್ರೆ ಮೋಸ ಮಾಡ್ಯಾರಪ್ಪ.
ಈಗ ನೀನು ಸುಧಾರಿಸ್ಕೊಂಡಿದ್ರೆ ಇದೆಲ್ಲ ನಮಗೇನೇ ಬರಲಿ ಸುಧಾರಿಸ್ಕೋಬೇಕು. ನೋಡಿ, ಇವತ್ತಿನ ದಿನ ನೋಡಿ, ನಿನ್ನ ಪರಿಸ್ಥಿತಿ ನೋಡಿ ಹೆಂಗಾಗಿದೆ. ಎಷ್ಟು ನಿನ್ನ ಚೆನ್ನಾಗಿಟ್ಟಿದ್ದೆ ನಾನು ಹೇಳು.
ಬರ್ಲು ಬರ್ಲು. ಏಯ್, ನಾನು ನಿನ್ನ ಅಲ್ಲಿ ನಮ್ಮ ಊರಿಗೆ ಹೋಯ್ತಲ್ಲಪ್ಪ, ನಿನ್ನ ನೆನ್ಸ್ಕೊಂಡು ಊಟ ಮಾಡಿಲ್ಲಪ್ಪ.
ಅಲ್ಲಪ್ಪ, ನೀನು ಅಲ್ಲಿ ಹೋದ್ಮೇಲೆ ನೀನು ಅಲ್ಲಿ ಹೋದ ನಮ್ಮವ್ರು ಇದಾರೆ, ನಾನು ಅನಾಥ ಅಲ್ಲ, ನನಗೆ ಆಸ್ತಿ ಇದೆ, ಎಲ್ಲ ಇದೆ ಹೇಳಿದೆಲ್ಲ. ಮತ್ತೆ ನೋಡಿ ಇಲ್ಲಿ ಯಾಕೆ ಬಿದ್ದು ಇವಾಗ?
ಯಪ್ಪ, ಇದು ಕೈ ನೋಡ್ತೀಯ ನಮ್ಮ ಅಣ್ಣ.
ಗೊತ್ತು ನನಗೆ, ಇದೆಲ್ಲ ಗೊತ್ತಾಗೇ ನಾನು ನಿನಗೆ ಆ ಥರ ಅಲ್ಲಿ ಬಿಟ್ಟಿದ್ದೀನಿ ನಿನ್ನ
ಎಂತೈತಲ್ಲ.
ಅಂತೇಳು.
ದುಡ್ಡು ತಂದು ಏನು ಮಾಡೋದು
ಅಲ್ಲೋ, ನಿನ್ನ ಕಾಲಾಗೆಲ್ಲ ದುಡ್ಡೇ ಇರೋದು.
ಎಲ್ಲಿ?
ನಿನ್ನ ಕಾಲಾಗಿರೋದೆಲ್ಲ ದುಡ್ಡೇ. ನಿನ್ನ ಕಾಲಾಗ ಏನೈತಲ್ಲ, ನಿನ್ನ ಕಾಲಾಗಿರೋದೆಲ್ಲ ದುಡ್ಡೇ. ಅದು ತಿನ್ನಕ್ಕೆ ಬರ್ತಿಲ್ಲ ನಿನಗೆ.